20ಕ್ಕೂ ಹೆಚ್ಚು ಸ್ನ್ಯಾಕ್ಸ್ ಇಲ್ಲಿ ಸಿಗ್ತಾ ಇದ್ದಾವೆ. ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Mudalgi Talents Manjunath ಮಾತಾಡ್ತಾ ಇದ್ದೀನಿ. ಸೋನಪ್ಪ ಅಂದರೆ ವಿಶೇಷವಾಗಿ ನಮ್ಮ ಮೂಡಲಗಿಯಲ್ಲಿ ವಿಶೇಷವಾದಂಥ ಹೊಸದಾಗಿ ಆರಂಭ ಆಗಿರ್ತಕ್ಕಂಥ ಸಂಗೀತ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಬಂದಿದ್ವಿ. ಬನ್ನಿ, ಈ ರೆಸ್ಟೋರೆಂಟಲ್ಲಿ ಯಾವೆಲ್ಲ ತಿಂಡಿ ತಿನಿಸುಗಳು, ಬಗೆ ಬಗೆಯ ಅಡುಗೆಗಳು ಸಿಗುತ್ತಾವಂತ ನೋಡೋಣ.
ಈ ರೆಸ್ಟೋರೆಂಟಲ್ಲಿ ಉತ್ತಮವಾದ ಸ್ಥಳದೊಂದಿಗೆ ಪಾರ್ಕಿಂಗ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಜೊತೆಗೆ 4 ಜನ ಕೂಡುವ ಆಸನಗಳು ಇಲ್ಲಿದ್ದಾವೆ, ನೋಡ್ಬೋದು. ಫ್ಯಾಮಿಲಿಗಾಗಿಯೇ ಹೇಳಿ ಮಾಡಿಸಿದಂಥ ರೂಮ್ ಕೂಡ ಇಲ್ಲಿದೆ, ನೋಡ್ಬೋದು. ಇನ್ನು ಓಪನ್ ಡೈನಿಂಗ್ ಹಾಲ್ ಕೂಡ ಇಲ್ಲಿದೆ, ನೋಡ್ಬೋದು. ಜೊತೆಗೆ ಇಲ್ಲಿ ಶೌಚಾಲಯ ವ್ಯವಸ್ಥೆ ಕೂಡ ಇದೆ. ಇಲ್ಲಿ ಹುಟ್ಟುಹಬ್ಬ, ವಿವಾಹ ವಾರ್ಷಿಕೋತ್ಸವದ ಸಂಭ್ರಮವನ್ನು ಆಚರಣೆ ಮಾಡಬಹುದಾಗಿದೆ.
ನಾವಿವತ್ತು ಮೂಡಲಗಿಯಲ್ಲಿನ ಸಂಗೀತ ಫ್ಯಾಮಿಲಿ ರೆಸ್ಟೋರೆಂಟ್ಗೆ ಏನು ಬಂದಿದ್ವಿ. ಈ ಫ್ಯಾಮಿಲಿ ರೆಸ್ಟೋರೆಂಟಲ್ಲಿ ವಿಶೇಷವಾದಂಥ ಡಿಶಸ್ಸು ಹಾಗೂ ಇನ್ನಿತರ ಸ್ನ್ಯಾಕ್ಸ್ ಐಟಮ್ಸು ನಮ್ಮ ಟೇಬಲ್ ಮುಂದೆ ಇದ್ದಾವೆ. ಕೆಲವೊಂದನ್ನು ಮಾತ್ರ ನಾನು ಇಲ್ಲಿ ತರಿಸ್ಕೊಂಡಿದ್ದೀನಿ, ಒಂದೊಂದನ್ನಾಗಿ ಟೇಸ್ಟ್ ಮಾಡ್ತಾ ಹೋಗ್ತೀನಿ. ನನ್ನ ಮುಂದೆ ಇದೆ ಮಶ್ರೂಮ್ ಚಿಲ್ಲಿ, ಇದು ಸ್ನ್ಯಾಕ್ಸ್ ಐಟಮು. ಭಾಳ ಮಿದುವಾಗಿ ಬೇಯಿಸಿದ್ದಾರೆ, ಭಾಳ ಕ್ರಂಚಿಯಾಗಿದೆ. ವೆರೈಟಿ ವೆರೈಟಿ ಇದಕ್ಕೆ ಬೇಕಾದಂಥ ಮಸಾಲೆನ ಇದಕ್ಕೆ ಬಳಸಿದ್ದಾರೆ. ಇದ್ರ ಜೊತೆಗೆ ಸಾಸ್ ಕೂಡ ಕೊಟ್ಟಿದ್ದಾರೆ. ಭಾಳ ಅದ್ಭುತವಾದಂಥ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಇಲ್ಲಿ ನೋಡ್ಬೋದು, ಇದು ಮೂಡಲಗಿಯಲ್ಲಿನ ಸಂಗೀತ ಫ್ಯಾಮಿಲಿ ರೆಸ್ಟೋರೆಂಟ್ನ ಸ್ಪೆಷಲ್ ಡಿಶ್ ಇದಾಗಿದೆ. ಇಲ್ಲಿ ಬಂದ ತಕ್ಷಣ ನೀವು ಸಂಗೀತ ರೆಸ್ಟೋರೆಂಟಲ್ಲಿ ಸ್ಪೆಷಲ್ ಏನಿದೆ ಅಂತ ಕೇಳಿ ಪಡಿಬೇಕು. ಇಲ್ಲಿ ನೋಡ್ಬೋದು, ಟೊಮ್ಯಾಟೊ ಕರಿಯನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ಇಲ್ಲಿ ಒಂದೊಂದನ್ನಾಗಿ ಟೇಸ್ಟ್ ಮಾಡ್ತಾ ಹೋಗ್ತೀನಿ, ನೋಡ್ಬೋದು. ಜೊತೆಗೆ ಇಲ್ಲಿ ವೆಜ್ನಲ್ಲಿ ಸ್ಪೆಷಲ್ಲಾಗಿ ಮಾಡಿದಂಥ ಡಿಶ್ಶು ಸಂಗೀತ ಫ್ಯಾಮಿಲಿ ರೆಸ್ಟೋರೆಂಟ್ನ ಸ್ಪೆಷಲ್ ಡಿಶ್ ಇದು. ಅದ್ರ ಜೊತೆಗೆ ಇಲ್ಲೊಂದು ಡಿಶ್ ಇದೆ, ಭಾಳ ಅದ್ಭುತವಾಗಿ ಇದನ್ನು ಡಿಸೈನನ್ನು ಮಾಡಿದ್ದಾರೆ, ನೋಡ್ಬೋದು. ಭಾಳ ವಿಶೇಷವಾದಂಥ ಡಿಶ್ ಇದಾಗಿದೆ. ಸಂಗೀತ ಫ್ಯಾಮಿಲಿ ರೆಸ್ಟೋರೆಂಟಲ್ಲಿ ವೆಜ್ ಡಿಶ್ ಇದಾಗಿದೆ. ಇದ್ರ ಜೊತೆಗೇ ಇಲ್ಲಿ ಬಟರ್ ಕುಲ್ಚಾ ಜೊತೆಯಲ್ಲಿದೆ, ನೋಡೋಣ. ನಿಮಗೆ ಈರುಳ್ಳಿ ಮತ್ತು ನಿಂಬೆ ಹಣ್ಣು ಇಲ್ಲಿ ಬದಿಗೆ ಇಟ್ಟಿದ್ದಾರೆ. ಇದು ನೋಡ್ರಿ, ಸ್ಪೆಷಲ್ ಸಂಗೀತ ರೆಸ್ಟೋರೆಂಟ್ನ ಸ್ಪೆಷಲ್ ಡಿಶ್ ಇದಾಗಿದೆ.
ಭಾಳ ಅದ್ಭುತವಾದಂಥ ಮಸಾಲೆಯನ್ನು ಬಳಸ್ಕೊಂಡು ಈ ಒಂದು ಮೂರು ಡಿಶನ್ನು ಇಲ್ಲಿ ಸಿದ್ಧಗೊಳಿಸಿದ್ದಾರೆ. ಪ್ರತಿಯೊಂದು ಕೂಡ ವಿಭಿನ್ನವಾದ ರುಚಿಯನ್ನು ನೀಡುತ್ತೆ. ಇದಷ್ಟೇ ಅಲ್ಲದೆ ಸಂಗೀತ ಫ್ಯಾಮಿಲಿ ರೆಸ್ಟೋರೆಂಟಲ್ಲಿ ನಿಮಗೆ ವೆಜ್ ಸ್ನ್ಯಾಕ್ಸಲ್ಲಿ ಭಾಳ ವಿಶೇಷವಾದಂಥ 20ಕ್ಕೂ ಹೆಚ್ಚು ಸ್ನ್ಯಾಕ್ಸ್ ಇಲ್ಲಿ ಸಿಗ್ತಾ ಇದ್ದಾವೆ. ಫಿಶ್ ಸ್ನ್ಯಾಕ್ಸ್ ಸಹಿತ ಇಲ್ಲಿ ಸಿಗ್ತಾ ಇದ್ದಾವೆ. Egg snacks, mutton snacks, chicken snacks ಕೂಡ ಇಲ್ಲಿ ಸಿಗ್ತಾ ಇದೆ. ಹಾಗೆ ವೆಜ್ ಡಿಶಲ್ಲಿ 25-30ಕ್ಕಿಂತ ಹೆಚ್ಚು ವೆರೈಟಿ ಇಲ್ಲಿದ್ದಾವೆ. ಎಗ್ ಡಿಶ್ ಕೂಡ ಇಲ್ಲಿ ಸಿಗುತ್ತೆ. ಚಿಕನ್ ಹಂಡಿ, ಚಿಕನ್ ಡಿಶ್ ಕೂಡ ಇಲ್ಲಿ ಸಿಗುತ್ತೆ. 4-5 ವೆರೈಟಿಯ ಬಿರಿಯಾನಿಗಳು ಇಲ್ಲಿ ಸಿಗುತ್ತೆ. ರೈಸ್ ಐಟಮಲ್ಲೂ ಕೂಡ 15 ವೆರೈಟಿ ಇದ್ದಾವೆ. ಜೊತೆಗೆ ರೊಟ್ಟಿಯಲ್ಲೂ ಕೂಡ ನಿಮಗೆ ತಂದೂರಿ ಕುಲ್ಚಾ, ತಂದೂರಿ ಪೇಪರ್ ರೊಟ್ಟಿ, ಖಡಕ್ ರೊಟ್ಟಿ, ಖಡಕ್ ಚಪಾತಿ, ಪರೋಟ, ರಾಗಿ ಮುದ್ದೆ, ನಾನ್, ಬಟರ್ ನಾನ್ ಕೂಡ ಇಲ್ಲಿ ಸಿಗುತ್ತೆ. ಜೊತೆಗೆ ನಿನ್ನೆ ತಾನೇ ಬಿಸಿ ಜೋಳದ ರೊಟ್ಟಿ ಕೂಡ ಇಲ್ಲಿ ಸಿಗುತ್ತಂತ ಈ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮಟನ್ ಡಿಶ್, ಮಟನ್ ಹಂಡಿ, ಫಿಶ್ ಡಿಶ್ ಕೂಡ ಇಲ್ಲಿ ಸಿಗುತ್ತೆ. ಇವೆಲ್ಲ ಡಿಶ್ಗಳನ್ನು ನಿಮ್ಮ ಕುಟುಂಬ ಸಮೇತವಾಗಿ ಹಾಗೂ ಸ್ನೇಹಿತರ ಜೊತೆ ಜೊತೆಯಾಗಿ ನೀವು ಈ ಒಂದು ಸಂಗೀತ ಫ್ಯಾಮಿಲಿ ರೆಸ್ಟೋರೆಂಟಲ್ಲಿ ವಿಶೇಷವಾದಂಥ ಈ ಒಂದು ಡೆಕೋರೇಷನ್ ಏನು ಮಾಡಿದ್ದಾರೆ, ಈ ಡೆಕೋರೇಷನಲ್ಲಿ ನಿಮ್ಮ ಹುಟ್ಟುಹಬ್ಬ, ಜೊತೆಗೆ ವಿವಾಹ ವಾರ್ಷಿಕೋತ್ಸವ ಹಾಗೂ ಇನ್ನಿತರೆ ಫಂಕ್ಷನ್ಗಳು ಹಾಗೂ ವಿಶೇಷವಾದ ಔತಣಕೂಟ, ಇಲ್ಲಿ ಫಂಕ್ಷನ್ ನೋಡ್ತಾ ನೋಡ್ತಾ ನೀವು ಇಲ್ಲಿ ಔತಣಕೂಟವನ್ನು ಇಲ್ಲಿ ಏರ್ಪಾಟು ಮಾಡುವಂಥ ವಿಶೇಷವಾದಂಥ ಸ್ಥಳವನ್ನು ಇಲ್ಲಿ ಅವಕಾಶ ಕೊಟ್ಟಿದ್ದಾರೆ. ದಯವಿಟ್ಟು ನಿಮ್ಮ ಸ್ನೇಹಿತರು ಹಾಗೂ ಗೆಳೆಯರೊಡನೆ ಜೊತೆಗೆ ಕುಟುಂಬ ಸಮೇತವಾಗಿ ಇಲ್ಲಿ ಬಂದು ವಿಶೇಷವಾದಂಥ ತಿಂಡಿ ತಿನಿಸುಗಳನ್ನು ಇಲ್ಲಿ ಸವಿಬೇಕಂತ ಮತ್ತೊಮ್ಮೆ ಕೇಳ್ಕೊತಾ ಇದ್ವಿ. ಯಾಕಂದರೆ ಈ ಒಂದು ವಿಡಿಯೋದಲ್ಲಿ ನಾವು ಬಹುತೇಕ ಒಂದು 2-3 ಡಿಶ್ಗಳನ್ನ ಸಹಿತ ಮಾತ್ರ ನಿಮಗೆ ತೋರಿಸಿದ್ದೀನಿ. ಅತ್ಯಧಿಕ ಅತಿ ಹೆಚ್ಚು ಮೂಡಲಗಿಯಲ್ಲಿ ಸಂಗೀತಾ ಫ್ಯಾಮಿಲಿ ರೆಸ್ಟೋರೆಂಟಲ್ಲಿ ಡಿಶಸ್ಗಳು ಲಭ್ಯ ಇದ್ದಾವೆ. ನಿಮಗೆ ಪಾರ್ಸಲ್ ಕೂಡ ಇಲ್ಲಿ ಮಾಡಿಕೊಡ್ತಾರೆ, ಮನೆಯಲ್ಲಿ ಸವಿಬೋದು. ಜೊತೆಗೆ ನಿಮಗೆ 10, 20, 30, 40, 50 ಜನರಿಗೆ ನಮಗೆ ಪಾರ್ಸಲ್ ಬೇಕಾಗಿದೆ ಅಂತ ನೀವು ಮಾಹಿತಿಯನ್ನು ಕೊಟ್ಟರೆ ಇಲ್ಲೆಲ್ಲ ಸಿದ್ಧಗೊಳಿಸಿ ಕೊಡ್ತಾರಂತ ಹೇಳ್ತಾ ಸ್ಪೆಷಲ್ ಮಾಹಿತಿಯೊಂದಿಗೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಧನ್ಯವಾದಗಳು.
ಈ ಒಂದು ಸಂಗೀತ ರೆಸ್ಟೋರೆಂಟ್ ಸ್ಥಳ ಪುರಸಭೆ ಎದುರುಗಡೆ ಮೂಡಲಗಿ.